ರೀ, ಹುಷಾರಾಗಿ ಹೋಗಿ ಬನ್ರಿ, ಆದಷ್ಟು ಬೇಗ ಬಂದ್ಬಿಡಿ ಆಯಿತಾ? ನಾನು ಕಾಯ್ತಾ ಇರ್ತೀನಿ. ಸರಿ ಕಣೆ, ನೀನು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀಯ? ನಾನು ಆದಷ್ಟು ಬೇಗ ಬರ್ತೀನಿ, ಒಂದು ವಾರ ಅಷ್ಟೇ ಆಯಿತಾ? ಸರಿ ರೀ, ಹುಷಾರು. ಸರಿ ಸರಿ, ಮಾತು ಸಾಕು, ಗಾಡಿ ಹತ್ತಪ್ಪ, ಟೈಮ್ ಆಗುತ್ತೆ, ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತಾರೆ ನಿಮ್ಮಪ್ಪ ಬಂದು. ಹಾಂ ಅಮ್ಮ, ಹಾಂ ಬಂದೆ ಬಂದೆ.
ಬಾಪ ಬೇಗ ಬಾ, ಟೈಮ್ ಆಗಿತ್ತು.
ಸರಿ ಸರಿ ಬಂಗಾರ, bye, miss you. Miss you too ರೀ, ಲವ್ you. ಸರಿ ಅಮ್ಮ, ಹೋಗಿ ಬರ್ತೀನಿ. ಹಾಂ ಹುಷಾರು ಕಣೋ, ಈ ಕಡೆ ಏನು ಯೋಚನೆ ಮಾಡಬೇಡ ನೀನು, ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬಾ, ಸರಿನಾ? ಸರಿ ಅಮ್ಮ, ಸರಿ ಸರಿ. ಬಾಯ್ ಅಣ್ಣ, ಬರಬೇಕಾದ್ರೆ ನಂಗೊಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಂಡು ಬಾ, ಸರಿನಾ? ಸರಿ ಕಂದ, ಆಯಿತು, ಬಾಯ್ ಬಾಯ್. ಬೇಜಾರಾಗಬೇಡಿ ಅತ್ತಿಗೆ, ಅಣ್ಣ ಬೇಗ ಬಂದ್ಬಿಡ್ತಾನೆ. ಸರಿ ಆಯಿತು. ಏನ್ರಿ ಹಿರಿಯಕ್ಕ, ಮಗ ಊರ್ಗೋದ್ನಾ? ಯಾಕೆ ನಿಮ್ಮ ಸೊಸೆನ ಕರ್ಕೊಂಡು ಹೋಗ್ಲಿಲ್ವಾ ಅವನು? ಇಲ್ಲ ರೀ, ಅವ್ನು ಬೆಂಗಳೂರಿಗೆ ಹೋಗಿಲ್ಲ, ಬೇರೆ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದಾನೆ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾನೆ ಬಿಡಿ. ಪಾಪ ಅಲ್ಲಿ ನೋಡಿ, ನಿಮ್ಮ ಸೊಸೆ ತುಂಬ ಬೇಜಾರಾಗಿ ಅಳ್ತಾ ಇದ್ದಾಳೆ. ಹೊಸ್ದಾಗಿ ಮದುವೆ ಆಗಿರೋರು, ಕಳ್ಸಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಏ ಅವಳೇನು ಬಿಡಿ, ಎಲ್ಲದಕ್ಕೂ ಅಳ್ತಾಳೆ, ಅಳೋದು ಬಿಟ್ಟು ಏನೂ ಕಲ್ಸಿಲ್ಲ ಅವಳು ಅವ್ರ ಮನೇಲಿ ಅವಳಿಗೆ. ಸರಿ ಸರಿ, ಅಲ್ಲೇನು ನೋಡ್ತಿದ್ರ, ಇಬ್ರು ಒಳಗಡೆ ನಡೀರಿ. ಏನೋ ಬಿಡಿ, ಬಂಗಾರದಂಥ ಸೊಸೆ ಸಿಕ್ಕಿದ್ದಾಳೆ ನಿಮಗೆ, ಯಾವುದಕ್ಕೂ ತಿರುಗಿ ಮಾತಾಡಲ್ಲ, ನೋಡೋಕ್ಕೂ ಲಕ್ಷಣವಾಗಿದ್ದಾಳೆ. ಅಂದಾಗೆ ಅವಳಿಗೆ ಮನೆ ಕೆಲಸ ಎಲ್ಲ ಬರುತ್ತಾ ಇಲ್ವಾ? ಏನು ಬರುತ್ತೆ ಬಿಡಿ, ಏನೂ ಇಲ್ಲ, ಎಲ್ಲ ನಾನೇ ಮಾಡಬೇಕು. ಮಗನ ಮದುವೆ ಆದರೆ ರೆಸ್ಟ್ ಸಿಗುತ್ತೆ, ಆರಾಮಾಗಿರ್ತೀನಿ ಅಂದ್ಕೊಂಡಿದ್ದೆ. ಈಗ ಬಂದಿರೋಳಗೂ ನಾನೇ ಮಾಡಿ ಹಾಕಬೇಕು, ಎಲ್ಲ ನಮ್ಮ ಕರ್ಮ ಬಿಡಿ. ಸರಿ ಅಕ್ಕ ಸರಿ, ನಂಗೆ ಕೆಲಸ ಇದೆ, ಬರ್ತೀನಿ. ಏನಾಯ್ತು ಅಂತ ಇಷ್ಟೊಂದು ಅಳ್ತಾ ಇದೀಯಾ? ಅವನೇನು ಅಲ್ಲೇ ಹೋಗ್ಬಿಟ್ನ? ಒಂದು ವಾರ ಅಷ್ಟೇ ಬರ್ತಾನೆ, ಎಲ್ಲದಕ್ಕೂ ಅಳೋದೇನಾ? ನಡಿ ನಡಿ, ಅಡುಗೆ ಮನೆಯಲ್ಲಿ ಕೆಲಸ ಇದೆ. ಈ ಅತ್ತೆಗೆ ಯಾವಾಗಲೂ ಅಡುಗೆ ಮನೆ ಕೆಲಸ ಇದಷ್ಟೇ ಆಗೋಯ್ತು, ನನ್ನ ಯಾರೂ ಅರ್ಥ ಮಾಡ್ಕೊಳ್ಳೋರಿಲ್ಲ ಇಲ್ಲಿ. ಏನು ಜೀವನನಪ್ಪ ಇದು. ಅಮ್ಮನ ಜೊತೆ ಆದರೂ ಮಾತಾಡಿ ಸ್ವಲ್ಪ ಸಮಾಧಾನ ಆಗಬೇಕು. ಈಗಲೇ ಫೋನ್ ಮಾಡಿಬಿಡ್ತೀನಿ. ಹಲೋ ಅಮ್ಮ. ಅಮ್ಮ ನಾನು ಸರು. ಹಾಂ ಅಮ್ಮ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಸಿಗಲ್ಲ ಅದಕ್ಕೆ. ಹೇಗಿದ್ದೀರಮ್ಮ, ಚೆನ್ನಾಗಿದ್ದೀರಾ? ಹಾಂ ಸರು, ಹೇಳಮ್ಮ, ಕೇಳಿಸ್ತಿದೆ. ಹಾಂ ಅಮ್ಮ, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಹಾಂ ಅಮ್ಮ, ನಾನು ಚೆನ್ನಾಗಿದ್ದೀನಿ. ಮತ್ತು ಅಪ್ಪ, ಚಿಂಟು ಎಲ್ಲ ಹೇಗಿದ್ದಾರೆ? ನಾವೇನಮ್ಮ, ನಾವೆಲ್ಲ ಚೆನ್ನಾಗೇ ಇದ್ದೀವಿ. ನೀ ಹೇಳು, ಅಳಿಂದ್ರು ಹೇಗಿದ್ದಾರೆ? ನಿಮ್ಮ ಅತ್ತೆ ಮಾವ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿದೆಯಾ ಹೇಗೆ?
ಹ್ಞೂ ಅಮ್ಮ, ಎಲ್ಲ ಅಡ್ಜಸ್ಟ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿ ನೋಡ್ಕೋತಿದ್ದಾರೆ ನನಗೆ. ಅದು ನಿಮ್ಮ ಅಳಿಯ ಊರಿಗೆ ಹೋಗಿದ್ದಾರೆ ಅಮ್ಮ. ಯಾವ ಊರಿಗೆ ಹೋಗಿದ್ದಾರೆ? ಯಾಕೆ ನೀನು ಹೋಗ್ಲಿಲ್ವಾ? ನಿನ್ನ ಬಿಟ್ಟು ಹೋಗ್ಬಿಟ್ರಾ? ಹಾಂ ಅಮ್ಮ, ಅವ್ರು ಬೆಂಗಳೂರಿಗೆ ಹೋಗಿಲ್ಲ, ಬೇರೆ ಊರಿಗೆ ಹೋಗಿದ್ದಾರೆ. ಒಂದು ವಾರ ಕೆಲಸ ಇದೆ ಅಂತೆ, ಮುಗಿದ್ಮೇಲೆ ಇಲ್ಲಿ ಬಂದು ನನ್ನ ಕರ್ಕೊಂಡು ಹೋಗ್ತಾರಂತೆ. ಅಲ್ಲ ಮಗಳೇ, ಒಂದು ವಾರನ? ಸರಿ ಬಿಡು, ನಮ್ಮ ಮನೆ ಕರ್ಕೊಂಬರಕ್ಕೆ ನಿಮ್ಮ ಅತ್ತೆ ಫೋನ್ ಮಾಡಿ ಕೇಳೋಣ. ಒಂದು 4 ದಿನ ಇದ್ದೋಗ್ಬಿಡಮ್ಮ, ಮತ್ತೆ ನೀವು ಬೆಂಗಳೂರಿಗೆ ಹೋದ್ರೆ ಯಾವಾಗ ಬರ್ತೀರೋ ಏನೋ. ಹೌದಮ್ಮ, ಆದರೆ ಇವಾಗ ತಾನೇ ಮದುವೆ ಆಗಿದೆ ಅಲ್ಲ, ಇವರೆಲ್ಲ ಏನಂತಾರೋ ಅಂತ ಭಯ ಅನಿಸ್ತಿದೆ. ಅಂದರೆ ಭಯ ಅಂದರೆ ಇವಾಗ ತಾನೇ ಮದುವೆ ಆಗಿದೆ, ಮತ್ತೆ ಹೋಗ್ತೀಯಾ ಅಂತ ಏನಾದರೂ ಅಂದ್ಬಿಡ್ತಾರಾ ಅನಿಸ್ತಿದೆ. ನೀ ಏನು ಚಿಂತೆ ಮಾಡಬೇಡ, ನಾನು ಮಾತಾಡ್ತೀನಿ ಮತ್ತೆ ಜೊತೆ. ನೀನೇನಾದರೂ ಬೆಂಗಳೂರಿಗೆ ಹೋಗ್ಬಿಟ್ರೆ ಆಮೇಲೆ ನೀನು ಯಾವಾಗ ಬರ್ತೀಯ ಏನೋ. ಬಂದರೂ ನಿಮ್ಮೂರಿಗೆ ಹೋಗ್ತೀಯಾ, ಗಂಡನ ಮನೇಲಿ ಇರ್ತೀಯಾ, ವಾಪಸ್ ಹೋಗ್ತೀಯಾ? ನಮ್ಮ ಮನೆಗೆ ಯಾವಾಗ ಬರೋಕ್ಕಾಗುತ್ತೆ? ಹೇಗಿದ್ರು ಒಂದು ವೀಕ್ ಅಳಿಯ ಇಲ್ವಲ್ಲ, ಬಂದು ಹೋಗುವಂತೆ ಇರು, ನಾನು ಮಾತಾಡ್ತೀನಿ. ನಿಮ್ಮ ಅತ್ತೆಗೆ ಫೋನ್ ಕೊಡು. ಅತ್ತೆ ಫೋನ್ ತಗೊಳ್ಳಿ, ಅಮ್ಮ ಫೋನ್ ಮಾಡಿದ್ದಾರೆ. ಅವರು ನನ್ನ ಫೋನ್ 4 ದಿನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕೇಳಕ್ಕೆ ಫೋನ್ ಮಾಡಿದ್ದಾರೆ. ಸ್ವಲ್ಪ ಮಾತಾಡಿ ಅತ್ತೆ. ಅದೆಲ್ಲ ಎಲ್ಲ ಆಗುತ್ತೆ ಇವಾಗ, ಮೊನ್ನೆ ತಾನೇ ಮದುವೆ ಆಗಿದೆ ತಾನೇ, ಅದು ಹೆಂಗೆ ಕರ್ಕೊಂಡು ಹೋಗ್ತಾರೆ ಅವರು? ಬರಲಿ ಅವನು, ಬಂದಮೇಲೆ ವಿಚಾರ ಮಾಡೋಣಂತೆ. ನನಗಿವಾಗ ಕೆಲಸ ಇದೆ ಅಡುಗೆ ಮನೇಲಿ, ಇನ್ನೊಂದಿನ ಮಾತಾಡ್ತೀನಿ ಅಂತ ಹೇಳ್ಬಿಡಿ ನಿಮ್ಮ ಅಮ್ಮಂಗೆ. ಹಲೋ ಅಮ್ಮ. ಅದೇ ಅಮ್ಮ, ಅತ್ತೆ ಸ್ವಲ್ಪ ಬ್ಯುಸಿ ಇದ್ದಾರೆ ಇವಾಗ. ಅದೇ ನಾನು ಹೇಳಿದ್ನಲ್ವಾ, ಅದೇ ಇವಾಗೆ ಮದುವೆ ಆಗಿದೆ ಮತ್ತೆ ಹೇಗೆ ಅಂತ ಹೇಳ್ತಿದ್ದಾರೆ. ಇರಲಿ ಬಿಡಿ ಅಮ್ಮ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತೀನಿ. ನಾನು ಇಲ್ಲೆಲ್ಲರಿಗೂ ಅಡ್ಜಸ್ಟ್ ಆಗಬೇಕಲ್ವಾ. ಸರಿ, ಅಪ್ಪನ ಕೇಳಿದೆ ಅಂತ ಹೇಳು. ನಾನು ಸ್ವಲ್ಪ ಕೆಲಸ ಇದೆ, ಆಮೇಲೆ ಫೋನ್ ಮಾಡ್ತೀನಿ, ಸರಿನಾ? ಸರಿ ಮಗಳೇ, ಸರ್ವೆ ಹುಷಾರಾಗಿರು. ನಿಮ್ಮ ಅತ್ತೆ ಏನೇ ಅಂದರೂ ಏನೂ ಬೇಜಾರು ಮಾಡ್ಕೋಬೇಡ, ಎಲ್ಲ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗು. ಅಳಿಯ ಬರ್ತಿದ್ದಂಗೆ ಊರಿಗೆ ಹೋಗ್ಬಿಡುವಂತೆ, ಆಯ್ತಾ? ಸರಿ ಮಗಳೇ, ಬಾಯ್ ಬಾಯ್. ಏನಂತೆ ಕಳಿಸ್ತಾರಂತನಾ? ಏನಂದ್ರು ಅವ್ರ ಅತ್ತೆ? ಇಲ್ಲ ರೀ, ಇಲ್ಲ, ಅವರೇನು ಮಾತಾಡಲಿಲ್ಲ, ಏನೋ ಕೆಲಸ ಇದೆ ಅಂದರು. ಇವಾಗ ತಾನೇ ಮದುವೆ ಆಗಿದೆಯಲ್ಲ, ಮುಂದೆ ಅಳಿಯ ಬಂದಮೇಲೆ ನೋಡೋಣ ಅಂದರು. ಸರಿ ಬಿಡಿ, ಏನು ಮಾಡೋದು, ಅವ್ರು ಕಳಿಸಿಲ್ಲ ಅಂದರೆ ನಾವೇನಾದರೂ ಮಾತಾಡೋಕ್ಕಾಗುತ್ತಾ? ಸರಿ, ಅವ್ರು ಕಳಿಸ್ದಾಗೆ ಬರಲಿ ಅವಳು. ಹೇಗೋ ಹೊಂದ್ಕೊಂಡು ಚೆನ್ನಾಗಿದ್ರೆ ಸಾಕವಳು. ಸರಿ ಸರಿ, ನೀನೇನು ಬೇಜಾರಾಗಬೇಡ, ಬರ್ತಾಳೆ ಬಿಡು. ನೋಡೋಣ, ಅಳಿಯ ಬಂದಮೇಲೆ ನಾವೇ ಕಾಲ್ ಮಾಡಿ ಇನ್ನೊಂದ್ಸಲ ಕರೆಯೋಣ. 2 ದಿನ ಇಲ್ಲಿದ್ದು ಆಮೇಲೆ ಬೆಂಗಳೂರಿಗೆ ಹೋಗಿ ಅಂತ ಹೇಳಿದ್ರಾಯ್ತು. ಹೌದ್ರಿ, ಹಾಗೆ ಮಾಡಬೇಕು. ಪಾಪ ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ ಅನಿಸ್ತಿದೆ. ಅವ್ರ ಅತ್ತೆ ತುಂಬ ಜೋರಾಗಿ ಮಾತಾಡ್ಬಿಟ್ರು, ನನಗೆ ಕೇಳಿಸ್ತು. ಆ ಹುಡುಗಿ ಹೇಗೆ ಅಡ್ಜಸ್ಟ್ ಆಗುತ್ತೋ ಏನೋ. ಮೊದಲೇ ಎಕ್ಸಸೈಸು, ವಾಕಿಂಗು, ಅದು ಇದು ಡಯಟು ಅಂತ ಇದ್ದವಳು, ಅಲ್ಲಿ ಹೇಗಿದ್ದಾಳೋ ಏನೋ, ತುಂಬ ನೋವು ಅನ್ನಿಸ್ತಿದೆ ನನಗೆ. ಬೇಜಾರು ಮಾಡ್ಕೋಬೇಡ, ದೊಡ್ಡೋರು ಇದ್ದಿದ್ದ ಮನೇಲಿ ಹಾಗೆ ಇರುತ್ತಲ್ವಾ, ಇರಲಿ ಬಿಡು. ಅವಳು ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾಳೆ, ಅವಳು ತುಂಬ ಒಳ್ಳೆ ಮಗಳು. ಮತ್ತೆ ಏನು ಗೆಳೆಯ, ಮಗನ ಮದುವೆ ಎಲ್ಲ ಆಯಿತು, ಹೇಗಿದ್ದಾರೆ ಮಗ ಸೊಸೆ?
ಹಾಂ ಕಣೋ, ತುಂಬ ಚೆನ್ನಾಗಿದ್ದಾರೆ ನೋಡು. ಅವನು ಬ್ಯಾಂಗ್ಳೂರ್ಗೆ ಹೋಗಲಿಲ್ಲ, ಕೆಲಸ ಇದೆ ಅಂತ ಬೇರೆ ಊರಿಗೆ ಹೋಗಿದ್ದಾನೆ. ಹಾಂ, ಬಂದಮೇಲೆ ಇಬ್ಬರು ಹೋಗ್ತಾರೆ.
ಮಾವ ಮಾವ, ಅದು ಅತ್ತೆ ತಲೆ ತಿರುಗಿ ಬಿದ್ದೋಗ್ಬಿಟ್ಟಿದ್ದಾರೆ ಮಾವ, ಬೇಗ ಬನ್ನಿ, ನಂಗೆ ತುಂಬ ಭಯ ಆಗ್ತಿದೆ ಮಾವ.
ಯಾಕಮ್ಮ, ಏನಾಯ್ತು? ಹಾ, ನಡಿ, ಬೇಗ ಹೋಗೋಣ ನಡು, ಫಸ್ಟ್ ಮನೆಗೆ ನಡಿ.
ಈಗಿನ ಕಾಲದಲ್ಲಿ ಯಾವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳೋಕೆ ಆಗಲ್ಲ, ಆದಷ್ಟು ನಾವು ಹುಷಾರಾಗಿರ್ಬೇಕು. ಹಾಂ ಹೌದು ಕಣೋ, ಈ ಹೆಲ್ತ್ ಅನ್ನೋದಿದೆಯಲ್ಲ ತುಂಬ ಕಷ್ಟ. ಈಗಿನ ಜನ್ರೇಷನಲ್ಲಿ ಪ್ರೋಟೀನ್ ಇರೋ ಊಟ ಸಿಗಲ್ಲ, ಅದಕ್ಕೆ ನೋಡು ಹೇಗಾಗೋಗಿದ್ದೀವಿ ನಾವು. ಸರಿ ಸರಿ, ನಡಿ ನಡಿ ಹೋಗೋಣ, ಲೇಟ್ ಆಗೋಯ್ತು. ಅಮ್ಮ ಅಮ್ಮ ಎದ್ದೇಳಮ್ಮ, ಏನಾಯ್ತಮ್ಮ ಎದ್ದೇಳು. ನೋಡಿ ಮಾವ, ಅಲ್ಲಿ ಅತ್ತೆ ಹೇಗೆ ಬಿದ್ದೋಗಿದ್ದಾರೆ, ಏನು ಮಾಡಬೇಕು ತಿಳಿತಾ ಇಲ್ಲ. ನನಗೇನಾಗಿದೆ, ಸ್ವಲ್ಪ ಸ್ವಲ್ಪ ತಲೆ ಸುತ್ತ ಬಿದ್ದಿದ್ದೀನಿ ಅಷ್ಟೇ, ಅದಕ್ಕೆ ಊರವ್ರನ್ನೆಲ್ಲ ಸೇರಿಸ್ಬಿಟ್ಟಿದ್ಯಲ್ಲ. ಇಲ್ಲ ಅತ್ತೆ, ನನಗೆ ಭಯ ಆಯಿತು ಏನಾಗೋಯ್ತು ಅಂತ, ಅದಕ್ಕೆ ಕರೆದೆ ಇವ್ರನ್ನೆಲ್ಲ. ಬಿಡಿ ಆಂಟಿ, ಯಾಕೆ ಅವಳಿಗೆ ಅಂತೀರಾ, ಅವಳಿಗೆ ಭಯ ಆಗಿದೆ ಅದಕ್ಕೆ ಕರ್ದಿದ್ದಾಳೆ, ಏನಾಗಲ್ಲ ಬಿಡಿ, ಇವಾಗ ನಿಮ್ಗೆ ಕಡಿಮೆ ಆಯ್ತಲ್ವಾ, ಸರಿ ಹುಷಾರಾಗಿರಿ. ಇನ್ನೇನು ಸೊಸೆ ಬಂದಿದ್ದಾಳಲ್ಲ, ಎಷ್ಟು ಅಂತ ಕೆಲಸ ಮಾಡ್ತೀಯಾ, ಮಲ್ಕೋ. ಬರೀ ಕೆಲಸ ಮಾಡಿ ಮಾಡಿನೇ ಈ ಥರ ತಲೆ ತಿರುಗಿ ಬೀಳೋದು ಸುಸ್ತಾಗೋದು ಆಗುತ್ತೆ. ಬರ್ತಾ ಬರ್ತಾ ನಿಂಗೆ ವಯಸ್ಸು ಬರುತ್ತಾ ಹೋಗುತ್ತಾ.
ಹೌದು ಕಣೆ, ಎಲ್ಲ ಯಾಕೆ ನೀನೇ ಮಾಡಕ್ ಹೋಗ್ತೀಯಾ? ಇದಾಳಲ್ಲ ಸರು ಮಾಡ್ಕೋತಾಳೆ, ಸ್ವಲ್ಪ ರೆಸ್ಟ್ ಮಾಡ್ಕೋ ಹೋಗು.
ಅವಳು ಮಾಡ್ದಂಗೆ ನಾವು ತಿಂದಂಗೆ, ಅವಳು ನಂಬ್ಕೊಂಡಿದ್ರೆ ಮುಗ್ದೋಯ್ತು ಕತೆ. ಸರಿ ಸರಿ ಆಂಟಿ, ನಾವಿನ್ನು ಬರ್ತೀವಿ, ಸ್ವಲ್ಪ ಹುಷಾರಾಗಿರಿ. ಹುಷಾರಕ್ಕ ಹುಷಾರು. ಬಂದಿರೋ ಸೊಸೆನೂ ನಂಬಕ್ಕಾಗಲ್ಲ, ಯಾರನ್ನೂ ನಂಬಕ್ಕಾಗಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಆದರೂ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಮಾಡ್ಕೋ ಆಯಿತಾ. ಇವ್ರಿಗೆ ಪಿಟ್ಟಿಂಗ್ ಇಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ, ಛೀ. ಸರಿ ಸರಿ, ನಾವಿನ್ನು ಬರ್ತೀವಿ. ಮದುವೆ ಆಗಿ ಒಂದು ವಾರ ಆಗಿಲ್ಲ ಮಗಂದು, ಆಗಲೇ ಇವ್ರಿಗೆ ಹೀಗಾಗಿದೆ ಅಂದರೆ ಸೊಸೆ ಕಾಲ್ಗುಣನೇ ಅನಿಸುತ್ತೆ. ನಮ್ಗೆ ಬಿಡು, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಿಗೆ. ಛೀ, ಎಂಥ ಜನನಪ್ಪ, ಅವ್ರು ಬೀಳೋದಕ್ಕೂ ನನಗೂ ಏನು ಸಂಬಂಧ ಇದೆ, ನನ್ನ ಮೇಲೆ ಹಾಕಿ ಹೋಗ್ತಿದ್ದಾರೆ. ಛೀ. ಅತ್ತೆ ನೀವು ಹೋಗಿ ರೆಸ್ಟ್ ಮಾಡಿ, ನಾನು ಉಳಿದಿರೋ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ. ಬೇಡಮ್ಮ ತಾಯಿ ಬೇಡ, ನಿನ್ನ ಕೈ ಮುಗಿತೀನಿ, ನನ್ನಷ್ಟಕ್ಕೆ ನಾನು ಬಿಟ್ಬಿಡು, ಇವಾಗ ಆಗಿರೋದೇ ಸಾಕು. ಕೇಳದೆ ಇಲ್ವಾ, ನಿನ್ನ ಕಾಲ್ಗುಣದಿಂದ ಮನೆ ನಾಶ ಆಗ್ತಾ ಇದೆ ಅಂತೆ, ಸ್ವಲ್ಪ ಯೋಚನೆ ಮಾಡು. ಹಲೋ ಹಲೋ ಹಲೋ, ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? ನೋಡಿದ್ರಲ್ವಾ, ನಂದೊಬ್ಬಳದೇ ಅಲ್ಲ, ಈ ಪ್ರಪಂಚದಲ್ಲಿ ಅದೆಷ್ಟೋ ಹೆಣ್ಮಕ್ಳ ಕತೆ ಇದೇ ಆಗಿರುತ್ತೆ. ಜೀವನ ಮಾಡಬೇಕು ಅಂತ ಕನಸು ಕಟ್ಕೊಂಡು ಬಂದಿರೋ ನಮಗೆ ನಿನ್ನಿಂದಾನೇ ಹೀಗಾಯಿತು, ನಿನ್ನ ಕಾಲ್ಗುಣ ಸರಿ ಇಲ್ಲ, ನಿಮ್ಮ ಮನೇಲಿ ಇದೇ ಹೇಳ್ಕೊಟ್ಟಿದ್ದಾರ, ನಿನಗೆ ರೂಟ್ ತಿಳಿಯಲ್ಲ, ನಿನಗೆ ನಾಲೆಜ್ ಇಲ್ಲ, ನಿನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಪ್ರತಿಯೊಂದು ಪ್ರತಿಯೊಂದು ಹಂತದಲ್ಲೂ ನಮ್ಮನ್ನು ಕುಗ್ಗಿಸ್ಬಿಡ್ತಾರೆ. ನಾವು ಕುಗ್ತಾ ಇದ್ದೀವೋ ಅಥವಾ ಜೀವನಕ್ಕೆ ಹೊಂದಿಕೊಂಡು ಹೋಗ್ತಾ ಇದ್ದೀವೋ ಅನ್ನೋದೇ ನಮಗೆ ತಿಳಿಯಲ್ಲ. ನನ್ನ ಗಂಡ ಬರನೆ ಕರ್ಕೊಂಡು ಹೋಗ್ತಾನೆ, ಅದಷ್ಟೇ ಇವಾಗ ನನ್ನ ತಲೆಯಲ್ಲಿರೋದು. ಅವರೇನೋ ಬೇಜಾರಲ್ಲಿ ಮಾತಾಡ್ತಾರೆ ಅತ್ತೆ ಅಂತ ನಾನು ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಳ್ಳಲ್ಲ. ಯಾಕಂದರೆ ಅವರು ಮನಸ್ಥಿತಿನೇ ಆಗಿದೆ ಅಲ್ವಾ? ಹೋಗಲಿ ಬಿಡಿ, ಜಗಳ ಮಾಡಿ ಸಿಟ್ಟಾಗಿ ನೋವು ಮಾಡ್ಕೊಳ್ಳೋದಕ್ಕಿಂತ ಇವತ್ತಿನ ದಿನ ನನಗೇನು ಸಿಕ್ಕಿದೆ ಅದರಲ್ಲಿ ಒಂದು ಪಾಠ ಕಲಿತು ಮುಂದೆ ಹೊರಿತೀನಿ. ಯಾಕೋ ನನ್ನ ಪತಿದೇವರು ಫೋನೇ ಮಾಡಿಲ್ಲ, ಅವ್ರಿಗೊಂದು ಫೋನ್ ಮಾಡಿ ವಿಚಾರಿಸ್ಕೋತೀನಿ. ಮುಂದಿನ ಎಪಿಸೋಡ್ ಬರೋವರೆಗೂ ನನಗೋಸ್ಕರ ಕಾಯ್ತಾ ಇರಿ. ನಿಮಗೆ ನಿಜವಾಗ್ಲೂ ನಾನು ಮಾಡ್ತಾ ಇರೋ ವಿಡಿಯೋಸು, ನನ್ನ ಜೀವನದ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ. ಹಾಗೂ ಇನ್ನೂ ಜಾಸ್ತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಡಿ, ಅವ್ರಿಗೂ ಗೊತ್ತಾಗಲಿ ಎಲ್ಲರ ಲೈಫ್ ಹೇಗಿರುತ್ತೆ ಅಂತ. Okay friends, bye bye.